ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೆಲಸ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ನನ್ನ ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಕಂಟಿನ್ಯೂ ಪ್ರೈವೇಟ್ ಕಂಪ್ನಿ ಮತ್ತು ಗೌರ್ಮೆಂಟದ್ದು ಜಾಬ್ ಅಪ್ಡೇಟ್ ತರ್ತೀನಿ, ಹಂಗೆ ವ್ಲಾಗ್ ಮಾಡ್ತೀನಿ. ನಮ್ಮ ಊರು, ನಮ್ಮ ಜಿಲ್ಲೆ, ನಮ್ಮ ರಾಜ್ಯನ ಸುತ್ತಾಡ್ಬೇಕಂತ ಮಾಡೀನಿ. ಅದಕ್ಕಾಗಿ ನಿಮ್ಮ ಕಡೆ ರಿಕ್ವೆಸ್ಟ್ ಮಾಡ್ಕೊತೀನಿ, ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ಜಾಬ್ ಅಪ್ಡೇಟ್ ಏನಪ್ಪ ಅಂತಂದ್ರೆ, ಏಸಿಯನ್ ಪೇಂಟ್ಸ್ ಏಸಿಯನ್ ಪೇಂಟ್ಸ್ ಒಳಗೆ ಹೈರಿಂಗ್ ಆಗತೈತಿ. ಫ್ರೆಷರ್ಸ್ರಿಗೆ ಬೇಕು. ಎಜುಕೇಷನ್ ಏನಾಗಿರ್ಬೇಕಪ್ಪ ಅಂತಂದ್ರೆ, ಯಾವ ಎಜುಕೇಷನ್ ಆದ್ರೆ ಅಂದ್ರೆ ಡಿಗ್ರಿ ಆಗಿರ್ಬೇಕು. ಯಾವುದೇ ಎಜುಕೇಷನ್ ಒಳಗೆ ಅಂತಂತಂದ್ರೆ ಡಿಗ್ರಿ ಆಗ್ಬೇಕು ಆಗಿರ್ಬೇಕು ನೋಡ್ರಿ, ಎನಿ ಡಿಗ್ರಿ ಆಗಿರ್ಬೇಕು. ಮತ್ತು freshers adviser D S R ಅಂತ ಕೆಲಸ ಅಡ್ವೈಸರ್ ಪೋಸ್ಟಿಗೆ ಹೈರಿಂಗ್ ಆಗತೈತಿ. ಲೊಕೇಶನ್ ಎಲ್ಲಿಪ್ಪ ಅಂತಂದ್ರೆ ಕಾರವಾರ ಡಿಸ್ಟಿಕ್, ಸಿರಸಿ, ಸಿದ್ದಾಪುರ ಮತ್ತು ಹೊಳೆ ಸಾಗರ ಈ ಲೊಕೇಶನ್ ಒಳಗೆ ಡಿಗ್ರಿ ಆದವ್ರಿಗೆ ಏಸಿಯನ್ ಪೇಂಟ್ಸ್ ಅವರು ಹೈರಿಂಗ್ ಮಾಡ್ಕೋಕತ್ತಾರ. ಇದು ಯಾವುದೇ ಕಾಂಟ್ಯಾಕ್ಟ್ ಬೇಸ್ ಕೆಲಸ ಇರುವುದಿಲ್ಲ. ಮತ್ತು ಸ್ಯಾಲ್ರಿ ಬಂದ್ಬಿಟ್ಟು ಇಪ್ಪತ್ತೆರಡು ಸಾವಿರ ರೂಪಾಯಿ ಬರ್ತೈತಿ, ಮತ್ತು ಅಲವೆನ್ಸ್ ಬರ್ತೈತಿ, ಹಂಗೆ ನಿಮ್ಮ ಪೆಟ್ರೋಲ್ ಚಾರ್ಜ್. ಮತ್ತು ಸೇಲ್ಸ್ ಎಕ್ಸಿಕ್ಯೂಟಿವ್ ಅಂತಂತಂದ್ರೆ ಅಲ್ಲೇ ಇಲ್ಲೇ ವರ್ಕ್ ಇರ್ತೈತಿ. ಅದ್ರ ಬಗ್ಗೆ ಫುಲ್ಫಿಲ್ಲಾಗಿ ಹೇಳಬೇಕಪ್ಪ ಅಂತಂತಂದ್ರೆ ನಿಮಗೆ ಏಸಿಯನ್ ಪೇಂಟ್ಸ್ ಒಳಗೆ ಹೈರಿಂಗ್ ನಡೆಯತೈತಿ. ಕಂಪ್ನಿನ ಖುದ್ದಾಗಿ ಹೈರಿಂಗ್ ಮಾಡಾಕತ್ತೈತಿ, ಮಿಸ್ ಮಾಡ್ಕೋಬೇಡ್ರಿ. ಆದಷ್ಟು ವಿಡಿಯೋ ಶೇರ್ ಮಾಡಿರಿ ಮತ್ತು ಹಂಗೆ ಈ ವಿಡಿಯೋಕ್ಕೆ ಲೈಕ್ ಕೊಡ್ರಿ, ಕಾಮೆಂಟ್ ಮಾಡಿರಿ. ನಿಮಗೇನಾದರೂ ಗೊತ್ತಾಗಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಇಂಟರ್ವ್ಯೂ ಸೆಟ್ ಮಾಡ್ಕೊರಿ. Interview base stage one, stage two ಇರ್ತೈತಿ, ಕ್ಲಿಯರ್ ಮಾಡ್ಬೇಕು. ಕಮ್ಯುನಿಕೇಷನ್ ಸ್ಕಿಲ್ ಚೆಕ್ ಮಾಡ್ತಾರೆ, ನಿಮ್ಮ ಇಂಗ್ಲೀಷ್ ಹಿಂದಿ ಲೆವೆಲ್ ಹೆಂಗೈತೆ ಅಂತ ಕೆಲಸ ಮತ್ತು ಜನರಿಗೆ ಹೇಳ್ಬೇಕಲ್ರಿ. ಹಾಂ, ಇದೊಂದು ಮ ಉದ್ಯೋಗ ಮಾಹಿತಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಇನ್ನೊಮ್ಮೆ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಮುಂದಿನ ದಿನಗಳೊಳಗೆ ದೊಡ್ಡ ದೊಡ್ಡ ಅಪ್ಡೇಟ್ ತೊಗೊಂಬರ್ತೀನಿ. ಎನಿ ಡಿಗ್ರಿ ಆಗಿರ್ಬೇಕು. ಆದಷ್ಟು ವಿಡಿಯೋ ಶೇರ್ ಮಾಡಿರಿ. ಯಾರು ಕೆಲಸ ಇಲ್ಲ ಅಂತ ಕೆಲಸ ನಿಮ್ಮ ದೋಸ್ತ್ ಅಡ್ಡಾಡ ಅಂತಾರಲ್ಲ ಆ ಭಾಗದಾಗ, ಕಾರವಾರ, ಸಾಗರ, ಸಿದ್ದಾಪುರ ಮತ್ತು ಹೊಳ್ಳೆ ಸಿರಸಿ ಈ ಲೊಕೇಶನ್ ಒಳಗೆ ಹೈರಿಂಗ್ ಆಗತೈತಿ ಏಸಿಯನ್ ಪೇಂಟ್ ಕಂಪ್ನಿಯಿಂದ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋನು, ಬಾಯ್.